Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ವಿಸ್ ರಸ್ತೆಯ ಒನ್ ವೇನಲ್ಲಿ ಬಂದ ಬಿಎಂಟಿಸಿ ಬಸ್ಸು ಒನ್ ವೇನಲ್ಲಿ ಬಂದಿದ್ದಲ್ಲದೆ ಬೈಕ್ ಸವಾರನ ಜೊತೆಗೆ ವಾಗ್ವಾದ. ಬಿಎಂಟಿಸಿ ಚಾಲಕ ಮತ್ತು ಬೈಕ್ ಸವಾರನ ನಡುವೆ ವಾಗ್ವಾದ ನಡೆದಿರೋರು. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಂಥ ಘಟನೆ. ಒನ್ ವೇನಲ್ಲಿ ಬಂದು ಬೇರೆ ವಾಹನಗಳಿಗೆ ಜಾಗ ಬಿಡದ ಬಸ್ ಚಾಲಕ ಬಿಎಂಟಿಸಿ ಚಾಲಕನನ್ನ ಪ್ರಶ್ನೆ ಮಾಡಿದ ಬೈಕ್ ಸವಾರ ಮತ್ತು ಬಿಎಂಟಿಸಿ ಚಾಲಕ ಕಂಡಕ್ಟರ್ ನಡುವೆ ಕಿರಿಕಾಗ್ಬಿಟ್ಟಿದೆ. ಪರಸ್ಪರ ಬೈದಾಡ್ಕೊಂಡಿದ್ದಾರೆ ಬಿಎಂಟಿಸಿ ಚಾಲಕ ಮತ್ತು ಬೈಕ್ ಸವಾರ. ಸಾಮಾಜಿಕ ಜಾಲತಾಣದಲ್ಲಿ ಬಸ್ ಚಾಲಕನ ಕಿರಿಕ್ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ.
ಸರ್ವಿಸ್ ರೋಡ್ ಕೋನಪ್ಪ ನಗರ ಹತ್ರ ಇದು ಕ್ಲೀನಾಗಿ ಬರ್ತಿದೆ ಲೇನಲ್ಲಿ.
ಬೆಂಗಳೂರು ಓಡಿಸ್ತಿದ್ದೆ ಗಾಡಿ ಅಂತ. ಅಷ್ಟ್ ಕಾಮನ್ ಸೆನ್ಸ್ ಬೇಡ, ಬೆಂಗಳೂರು ಗಾಡಿ ಓಡಿಸ್ತಿದ್ದೆ ಅಂತ ಮಾತಾಡ್ಬೇಡ, ಒಳ್ಳೆ ಮಾತಾಡು. ನಾನು ರೆಸ್ಪೆಕ್ಟ್ ಆಗಿ ಮಾತಾಡಿರೋದು ನಿನಗೆ. ನಿನ್ ಬಾರಿ ಡಿಪೋ ಹತ್ರ ಗಾಡಿ ಹೊಡಿ, ನಂಬರ್ ಇದೆ, ಕಂಪ್ಲೇಂಟ್ ಕೊಡೋದು ಗೊತ್ತಿದ್ದ ಹೋಗು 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 ಹೋಗು. ಏನ್ ಅಂತೆಲ್ಲ ಏನಂತಿದ್ ನಿಲ್ಸಿಟ್ ಬಂದಿದ್ ನೀನಾ ನಾನಾ? ಆಪೋಸಿಟ್ ಬಂದಿದ್ ನೀನಾ ನಾನಾ? ಮತ್ತೆ ನೆಟ್ಟಿಗೆ ಮಾತಾಡು. ಡ್ರೈವರ್ ಮೇಲೆ ನಾವು ರೆಸ್ಪೆಕ್ಟ್ ಕೊಟ್ಮೇಲೆ ನೀನ್ ರೆಸ್ಪೆಕ್ಟ್ ಕೊಡ್ಬೇಕು. ಒಳ್ಳೆ ಮಾತಲ್ಲಿ ಹೇಳಿರೋದು. ಆ ವಿಡಿಯೋ ಇದೆ, ಯಾರು ಆಪೋಸಿಟ್ ಬಂದಿರೋದಂತ. ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಲಾ? ಬಾ, ಸ್ಟೇಷನ್ ಹತ್ರ ನಿಲ್ಸು ಬಾ. ವಿಡಿಯೋ ಇದೆ, ಡಿಪೋ ಹತ್ರ ಗಾಡಿ ನೀನ್ ಹೇಳ್ತೀನಿ. ಏನ್ ಬರೇ ಮಾತಾಡೋದು ಒಂದೇ ಅಲ್ಲ, ನೀವ್ ಬಂದಲ್ಲ ಆಪೋಸಿಟ್ ಬರ್ತಿರೋದು. ಅಷ್ಟ್ ಕಾಮನ್ ಸೆನ್ಸ್ ಬೇಡ, ಬೆಂಗಳೂರಿಗೆ ಓಡಿಸ್ತಿದ್ದೆ ಗಾಡಿ ಅಂತ. ಅಷ್ಟ್ ಕಾಮನ್ ಸೆನ್ಸ್ ಬೇಡ, ಬೆಂಗಳೂರು ಗಾಡಿ ಓಡಿಸ್ತಿದ್ದೆ ಅಂತ ಮಾತಾಡ್ಬೇಡ, ಒಳ್ಳೆ ಮಾತಾಡು. ನಾನು ರೆಸ್ಪೆಕ್ಟ್ ಆಗಿ ಮಾತಾಡಿರೋದು ನಿನಗೆ. ನಿನ್ ಬಾರಿ ಡಿಪೋ ಹತ್ರ ಗಾಡಿ ಹೊಡಿ, ನಂಬರ್ ಇದೆ, ಕಂಪ್ಲೇಂಟ್ ಕೊಡೋದು ಗೊತ್ತಿದ್ದ ಹೋಗು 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 ಹೋಗು. ಏನ್ ಅಂತೆಲ್ಲ ಏನಂತಿದ್ ನಿಲ್ಸಿಟ್ ಬಂದಿದ್ ನೀನಾ ನಾನಾ? ಆಪೋಸಿಟ್ ಬಂದಿದ್ ನೀನಾ ನಾನಾ? ಮತ್ತೆ ನೆಟ್ಟಿಗೆ ಮಾತಾಡು. ಡ್ರೈವರ್ ಮೇಲೆ ನಾವು ರೆಸ್ಪೆಕ್ಟ್ ಕೊಟ್ಮೇಲೆ ನೀನ್ ರೆಸ್ಪೆಕ್ಟ್ ಕೊಡ್ಬೇಕು. ಒಳ್ಳೆ ಮಾತಲ್ಲಿ ಹೇಳಿರೋದು. ಆ ವಿಡಿಯೋ ಇದೆ, ಯಾರು ಆಪೋಸಿಟ್ ಬಂದಿರೋದಂತ. ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಲಾ? ಬಾ, ಸ್ಟೇಷನ್ ಹತ್ರ ನಿಲ್ಸು ಬಾ. ವಿಡಿಯೋ ಇದೆ, ಡಿಪೋ ಹತ್ರ ಗಾಡಿ ನೀನ್ ಹೇಳ್ತೀನಿ. ಏನ್ ಬರೇ ಮಾತಾಡೋದು ಒಂದೇ ಅಲ್ಲ, ನೀವ್ ಬಂದಲ್ಲ ಆಪೋಸಿಟ್ ಬರ್ತಿರೋದು. ಅಷ್ಟ್ ಕಾಮನ್ ಸೆನ್ಸ್ ಬೇಡ, ಬೆಂಗಳೂರಿಗೆ ಓಡಿಸ್ತಿದ್ದೆ ಗಾಡಿ ಅಂತ. ಅಷ್ಟ್ ಕಾಮನ್ ಸೆನ್ಸ್ ಬೇಡ, ಬೆಂಗಳೂರು ಗಾಡಿ ಓಡಿಸ್ತಿದ್ದೆ ಅಂತ ಮಾತಾಡ್ಬೇಡ, ಒಳ್ಳೆ ಮಾತಾಡು. ನಾನು ರೆಸ್ಪೆಕ್ಟ್ ಆಗಿ ಮಾತಾಡಿರೋದು ನಿನಗೆ. ನಿನ್ ಬಾರಿ ಡಿಪೋ ಹತ್ರ ಗಾಡಿ ಹೊಡಿ, ನಂಬರ್ ಇದೆ, ಕಂಪ್ಲೇಂಟ್ ಕೊಡೋದು ಗೊತ್ತಿದ್ದ ಹೋಗು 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 ಹೋಗು. ಏನ್ ಅಂತೆಲ್ಲ ಏನಂತಿದ್ ನಿಲ್ಸಿಟ್ ಬಂದಿದ್ ನೀನಾ ನಾನಾ?
ನೋಡಿ, ವಿಡಿಯೋನ ಗಮನಿಸಿದ್ರೆ BMTC ಬಸ್ನವರು ಬಂದಿರೋದೇ ಆಪೋಸಿಟಲ್ಲಿ, ಅದರಲ್ಲೂ ಬಾಯಿಗೆ ಬಂದಂಗೆ ಗಲಾಟೆ ಮಾಡ್ಕೊಂಡಿದ್ದಾರೆ, ಬೈಕೊಂಡಿದ್ದಾರೆ.
ಆಪೋಸಿಟ್ ಬಂದಿದ್ ನೀನಾ ನಾನಾ?
ಎಲ್ಲ BMTC drivers ಅಥವಾ ಕಂಡಕ್ಟರ್ಸ್ ಇದೇ ಥರ ಇರ್ತಾರೆ ಅಂತ ನಾನು ಹೇಳಲ್ಲ, ಆದರೆ 90% ಇದೇ ಥರ ಇರೋದು. ತಲೆ ಹರಟೆಗಳೇ ಹೆಚ್ಚಾಗ್ಬಿಟ್ಟಿದ್ದಾರೆ. ಅದೇನು ಆ ಥರದ ವರ್ತನೆ ಅನ್ನೋದು ಮಾತ್ರ ಅರ್ಥ ಆಗಲ್ಲ. ಒಂದು ಸ್ವಲ್ಪನಾದರೂ ಸೌಜನ್ಯಯುತವಾಗಿ ನಡ್ಕೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ರ್ಯಾಶ್ ಆಗಿ ಡ್ರೈವಿಂಗ್ ಮಾಡೋದು, ಹೆಂಗೆ ಬೇಕು ಹಂಗೆ ಮಾತಾಡೋದು, ಒಂದು ಸ್ವಲ್ಪ ಮಾನವೀಯತೆ ಅನ್ನೋದು ಇಲ್ಲ. ಅಥವಾ ನಾವು ಬೆಂಗಳೂರಿನಂಥ ದೊಡ್ಡ ಸಿಟಿಲಿ ಗಾಡಿ ಓಡಿಸ್ತಾ ಇದ್ದೀವಿ, ಹೆವಿ ವೆಹಿಕಲ್ಸ್ ಇರುತ್ತೆ, ಜನಗಳಿರ್ತಾರೆ, ನಿಧಾನಕ್ಕೆ ಹೋಗಬೇಕು, ಇದರ ಅರಿವೇ ಇಲ್ಲ BMTC ಅವರಿಗೆ. ನಾನು ಇನ್ನೊಮ್ಮೆ ಹೇಳ್ತೀನಿ, ಎಲ್ಲ ಡ್ರೈವರ್ಸು ಎಲ್ಲ ಕಂಡಕ್ಟರ್ ಇದೇ ಥರ ಇರ್ತಾರೆ ಅಂತ ಹೇಳಲ್ಲ, ಆದರೆ ಆಲ್ಮೋಸ್ಟ್ ಇದೇ ಥರ ಇರ್ತಾರೆ ಅನ್ನೋದನ್ನು ಮಾತ್ರ ಹೇಳ್ಬೋದು. ಅವರ ವರ್ತನೆಗೆ ಒಂದು ರೀತಿಯಾದಂಥ ಅಹಂಕಾರದ ರೀತಿಯಲ್ಲಿ ಮಾತನಾಡ್ತಾರೆ. ಅದು ಯಾಕೆ ಆ ಥರ ಆಡ್ತಾರೆ ಅನ್ನೋದು ಮಾತ್ರ ಅರ್ಥ ಆಗಲ್ಲ. ಯಾರಾದರೂ ಜನ ಪಾಪ ಬೆಂಗಳೂರಿಗೆ ಹೊಸದಾಗಿ ಬಂದಿದ್ರೆ ಅವ್ರನ್ನ ಟ್ರೀಟ್ ಮಾಡೋದು BMTC ಅವ್ರು ನೋಡಬೇಕು ನೀವು. ಎಷ್ಟು ಇದರಲ್ಲಿ ಇವರ ಒಂದು ಟಿಕೆಟ್ ಕೊಡೋದ್ರಿಂದ ಹಿಡಿದು, ಬಸ್ ಸ್ಟಾಪ್ ಮಾಡೋದ್ರಿಂದ ಹಿಡಿದು, ರ್ಯಾಶ್ ಡ್ರೈವಿಂಗಿಂದ ಹಿಡಿದು, ಆಕ್ಸಿಡೆಂಟ್ನಿಂದ ಹಿಡಿದು ಪ್ರತಿ ಒಂದರಲ್ಲೂ ಇದೇ ಥರದ ಕಿರಿಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, BMTC ಅವರ ಹಾವಳಿ ಇತ್ತೀಚೆಗೆ ಹೆಚ್ಚಾಗ್ಬಿಟ್ಟಿದೆ. ಇಲ್ಲಿ ರೂಲ್ಸೇ ಫಾಲೋ ಮಾಡ್ತಿಲ್ಲ, ಆಕ್ಸಿಡೆಂಟ್ ಆದಮೇಲೆ ಆಗೋಯ್ತು ಅನ್ನೋ ಥರದ ಪರಿಸ್ಥಿತಿ. ಯಾಕೆ ಈ ಥರದ್ದು ವರ್ತನೆ? ಒಂದು ಶಿಸ್ತು ಅನ್ನೋದು ಇಲ್ವಾ BMTCಯಲ್ಲಿ?
Hello.
Thank you Ganesh.